ಮದ್ದೂರು ತಾಲೂಕು ಹನುಮಂತನಗರದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಆತ್ಮಲಿಂಗೇಶ್ವರ ರಥೋತ್ಸವವು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ರಥೋತ್ಸವಕ್ಕೆ ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಅವರು ಚಾಲನೆ ನೀಡಿದರು. ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲ ಗ್ರಾಮದ ಭಕ್ತಾದಿಗಳು ಭಾಗವಹಿಸಿ ರಥವನ್ನು ಎಳೆಯುವ ಮೂಲಕ ಭಕ್ತಿ ಭಾವ ಮೆರೆದರು. ಭಕ್ತರು ಹಾಗೂ ವಿದ್ಯಾರ್ಥಿಗಳು ರಥವನ್ನು ಎಳೆದು ಹಣ್ಣು ಮತ್ತು ಜವನವನ್ನು ಎಸೆಯುವುದರ ಮೂಲಕ ದೇವರನ್ನು ನೆನೆದರು. ಭಾನುವಾರ ಬೆಳಗ್ಗೆ ಆರರಿಂದ ಎಂಟು ಗಂಟೆವರೆಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ, ಸಂಜೆ ನಾಲ್ಕು ಗಂಟೆಗೆ ಚತುರ್ವದಿಗಳಲ್ಲಿ ರಥೋತ್ಸವ ವೈಭವದಿಂದ ನಡೆಯಿತು. ಪೂಜೆಯಲ್ಲಿ ಕಾಂಗ್ರೆಸ್ ಮುಖಂಡ ಆಶಯ್ ಜಿ ಮಧು, ಬಿಎಂ ನಂಜೇಗೌಡ, ಸಿದ್ದೇಗೌಡ, ಪ್ರಾಂಶುಪಾಲ ಪುಟ್ಟಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರಥೋತ್ಸವದಲ್ಲಿ ಕೇಶಟ್ಟಳ್ಳಿ ಭೈರವೇಶ್ವರ ಸ್ವಾಮಿ, ಮಾರಮ್ಮನ ಪೂಜೆ, ಬಿದರಳ್ಳಿ ಕಬ್ಬಾಳಮ್ಮನ ಪೂಜೆ, ಮಾದರಳ್ಳಿ ದೇವಮ್ಮ ಮತ್ತು ಕಾಳಮ್ಮ ಪೂಜೆ, ಚಿಕ್ಕಾರ್ಸಿಂಕೆರೆಯ ಕಾಲಭೈರವೇಶ್ವರನ ಪೂಜೆ, ಅರೆಚಾಕನಹಳ್ಳಿ ಶಂಭುಲಿಂಗೇಶ್ವರ ಸ್ವಾಮಿ ಪೂಜೆ, ಕರಡಕೆರೆ ಆಂಜನೇಯ ಸ್ವಾಮಿ ಬಿರುದುಗಳು ಪಾಲ್ಗೊಂಡಿದ್ದವು. ಶಿವರಾತ್ರಿ ಹಬ್ಬದ ಅಂಗವಾಗಿ ಮಾರ್ಚ್ ಹನ್ನೊಂದರ ಸೋಮವಾರ ಸಂಜೆ ಆರು ಮೂವತ್ತಕ್ಕೆ ತೆಪ್ಪೋತ್ಸವ ಕಾರ್ಯಕ್ರಮ ಜರುಗಲಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮಧು ಜಿ ಮಾದೇಗೌಡ ಅವರು ಕೋರಿದರು.